S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ. ಬಂಬಲ್ವಾಡ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ದರ್ಬಾರ್. ಹೌದು ವೀಕ್ಷಕರೇ, 17 ಜನ ಸದಸ್ಯರನ್ನು ಒಳಗೊಂಡಿರುವ ಗ್ರಾಮ ಪಂಚಾಯಿತಿ ಇದಾಗಿದ್ದು, ಇಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಡಿದ್ದೇ ಕಾಯ್ದೆ, ಹೇಳಿದ್ದೇ ಕಾನೂನು ಆಗಿದೆ ಅಂತ ಅಲ್ಲಿನ ಉಪಾಧ್ಯಕ್ಷರಾದ ಶಿವಲೀಲಾ ಸಂತೋಷ್ ಕಮ್ತೆಯವರು ನೇರವಾಗಿ ಆರೋಪ ಮಾಡಿದ್ದಾರೆ. ನರೇಗಾ ಯೋಜನೆ ಅಡಿಯಲ್ಲಿ ಯಂತ್ರೋಪಕರಣ ಬಳಕೆ ಮಾಡಿದ್ದು ಹಾಗೂ ಇನ್ನು ಹಲವಾರು ಕಾಮಗಾರಿಯಲ್ಲಿ ಭಾರಿ ದೊಡ್ಡ ಗೋಲ್ಮಾಲ್ ನಡೆದಿದೆ. ಇದರ ಬಗ್ಗೆ ಉಪಾಧ್ಯಕ್ಷರಾದ ಶಿವಲೀಲಾ ಸಂತೋಷ್ ಕಮತೆಯವರು ಧ್ವನಿ ಎತ್ತಿದ್ದಕ್ಕಾಗಿ ಅವರಿಗೆ ನೀವು ಈ ಪಂಚಾಯಿತಿಗೆ ಯಾವುದೇ ತರಹದ ಸಂಬಂಧ ಇರೋದಿಲ್ಲ ಅಂತ ಅವರಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಹೇಳಿದ್ದಾರೆ. ಅಲ್ಲಿನ ಉಪಾಧ್ಯಕ್ಷರು ಹೇಳಿಕೆ ನೀಡಿ ಆರೋಪ ಮಾಡಿದ್ದಾರೆ. ಇದು ಇನ್ನು ಎಲ್ಲಿಯವರೆಗೆ ಹೋಗುತ್ತೆ ಎನ್ನುವುದನ್ನ ಕಾಯ್ದು ನೋಡೋಣ. ವರದಿ Alok Chougla, S1 TV news Kannada, Chikkodi.
PDO sir, ನಾವು ಉಪಾಧ್ಯಕ್ಷರು ನಾವು ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ ಬರ್ದು ಕೊಡಂದ್ರೂ ಬರ್ದು ಕೊಡಂಗಿಲ್ರಿ. ನಾವು ಕೊಡಂಗಿಲ್ಲ ಅಂತ ಹೇಳತ್ತಾರ್ರಿ ಅವ್ರ. ಯಾಕಂತ ಕೇಳ್ರು ಅವ್ರು ಏನು ಹೇಳಂಗಿಲ್ರಿ.
ನಿಮ್ಗೇನು ಇದು ಮಾಡ
ನಮ್ಮ ಊರಾಗ ಕೆಲಸಗಳು ಬೇರೆದವ್ರು ಹೇಳ್ರ ಇಲ್ಲಿ ತಂದು ಅರ್ಜಿ ಇಟ್ರ ಬಂದ್ ಇಡಂಗಿಲ್ರಿ. ನಾವು ಹೇಳ್ದ್ವಿ ಅಂದ್ರ ಚಾಲು ಮಾಡಂದ್ರ ಮಾಡಂಗಿಲ್ಲ. ಮತ್ತು ಬೇರೆದವ್ರಿಗೆ ಸಪೋರ್ಟ್ ಮಾಡ್ಕೊತ ಹೊಂಟಿದಾರೆ. ನಮ್ಮ ಊರಾಗ ಬಂದ ರಾಜಕಾರಣಿ ಮಾಡಕತ್ತಾರ PDO sir ರೀ. ಅಧ್ಯಕ್ಷರ ಮತ್ತು ಅವ್ರು PDO sir ಅವ್ರಷ್ಟಕ್ಕೆ ನಾವು ಅವ್ರವ್ರ ಮಾತಾಡಿ ಅವ್ರ ಕೆಲಸ ಮಾಡ್ತಾರಂತಾರೆ ಅವ್ರು. ನಾವು ಸಂಬಂಧ ಇಲ್ಲ ಅಂತ ಹೇಳಕತ್ತಿದಾರೆ. ಫೋನ್ ಹಚ್ಚಿರನು PDO sir phone ಎತ್ತಂಗಿಲ್ಲ, ಸ್ವಿಚ್ ಆಫ್ ಇರ್ತೈತ್ರಿ ಫೋನ್.
ನಿಮ್ಗೆ ಯಾವುದೇ ಥರ ಇದು ಮಾಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ ಅವ್ರು?
ಒಂದ್ ಸಲ ಮಾಡಿದಾರೆ. ಒಂದ್ ಐದಾರು ಸಲ ಹಚ್ಚಿರನು ಅವಾಗ ಬರೀ ಸ್ವಿಚ್ ಆಫ್ ಇತ್ತು ಫೋನ್ ರೀ.
ಹ್ಞೂ ಹ್ಞೂ
ಇದ್ರ ಅವ್ರು ಏನು ಹೇಳೇ ಇಲ್ರಿ. PDO sir ಹೇಳಿಲ್ಲ, ಅಧ್ಯಕ್ಷರು ಹೇಳಿಲ್ರಿ.
ಈಗ ನೀವು ಬೆಳಿಗ್ಗೆ ಎಷ್ಟರಿಂದ ಬಂದು ಕುಂತೀರಿ ಇಲ್ಲಿ?
12:30ಗೆ ಅಂದ್ರೆ ಬಂದೇವ್ರಿ ನಾವು.
12ರಿಂದ ಇಲ್ಲೇ ಇದ್ದಾರೆ?
ಇಲ್ಲೇ ಇದೇವ್ರಿ.
ಯಾವ PDO ಎಷ್ಟು ಗಂಟೆಗೆ ಹೋದ್ರಿ?
PDO ನಾವು ಬರೋಕ್ಕಿಂತ ಮುಂಚೆ ಹೋಗಿದಾರ ಅವ್ರು.
11, 11:30ಗೆ ಹೋಗಿದ್ದಾರೆ ಅವ್ರು?
ಹೋಗಿರ್ಬೇಕ್ರಿ ಬಹುಶಃ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.